ಕಹಿಯನುಂಡ ಸಿಹಿಯ ಕಂಡ ದಿನವ ಮರೆಯುವ, ಕಹಿಯನುಂಡ ಸಿಹಿಯ ಕಂಡ ದಿನವ ಮರೆಯುವ, ಮಹಿಯಲಿಂದು ನವಯುಗಾದಿ ಹಬ್ಬ ಮಾಡುವ, ಬಹಳ ಮುದದಿ ಹೊಸತು ವರ್ಷ ಹೊಸತು ನಡೆಯುವ, ಗಹನವಾದ ಕಾಲ ಕಳೆಯಿತೆಂದು ತಿಳಿಯುವ, ರಹದಾರಿಯು ದೊರಕಿತೆನ್ನುವ ಆಶಯ ಗಳಿಸಿ ಸಹಜೀವನದಿಂದ ಬಾಳು ಧೀರ ತಮ್ಮ, ಸಹಜೀವನದಿಂದ ಬಾಳು ಧೀರ ತಮ್ಮ. ಬೇವು ಬೆಲ್ಲ ಎರಡೂ ಇರಲಿ ಬೇಸರ ಬೇಡ, ಬೇವು ಬೆಲ್ಲ ಎರಡು ಇರಲಿ ಬೇಸರ ಬೇಡ, ನಾವು ಒಂದುಗೂಡಿ ದಿನವ ಕಳೆಯುವ ನೋಡ, ಸಾವು ಬರುವ ತನಕ ನೋವು ಬಾರದಿರುವುದೇ, ಜೀವಕ್ಕಿಂತ ಹಿರಿದು ಬಾಳು ಎಂದು ತಿಳಿಯುವುದೇ. ಕಾಮದೇವ ಜೊತೆಗೆ ಇರಲು ಭಯವದೇತಕೆ, ಕಾಮದೇವ ಜೊತೆಗೆ ಇರಲು ಭಯವದೇತಕೆ, ಭಾವಜೀವಿಯಾಗಿ ಸಹಿಸು ಧೀರ ತಮ್ಮ, ಭಾವಜೀವಿಯಾಗಿ ಸಹಿಸು ಧೀರ ತಮ್ಮ. ಮಾವು ಹೂವು ಬಿಟ್ಟ ಮರದಿ ನಗುತ ನಿಂತಿದೆ, ಯಾವದಲ್ಲಿ ಪಿಕವು ಗಾನ ಹಾಡತೊಡಗಿದೆ, ಹಾವಭಾವ ಸುಖದ ಚಿಹ್ನೆ ತೋರುತ್ತಲಿರಲಿ, ರೇವು ಠಾವು ಪಡೆದ ಹಾಗೆ ಭರವಸೆ ಇರಲಿ, ಕಾವು ಕೊಟ್ಟ ಮರಿಯು ಹೊರಗೆ ಬರುವ ತೆರದಲ್ಲಿ, ನೋವುಗಳನ್ನು ಬಿಸುಟು ನೀನು ಧೀರ ತಮ್ಮ, ನೋವುಗಳನ್ನು ಬಿಸುಟು ನೀನು ಧೀರ ತಮ್ಮ, ಧೀರ ತಮ್ಮ.